Hi hello my dears, ಇವತ್ತು ನಿಮಗೆ ಸೂಪರಾಗಿರುವ ಒಂದು ಸ್ಟೋರಿ ಹೇಳ್ತೀನಿ. ಏನಪ್ಪ ಅಂದರೆ ಮೈ ಡಿಯರ್ಸ್, ನೋಡಿ, ನೀವು ಹಣ ಇರೋರ ಹತ್ರನೇ ಹಣ ಸೇರ್ತಾ ಇರುತ್ತೆ. ಒಳ್ಳೆ ಮಾರ್ಕ್ಸ್ ತೊಗೊಂಡವರೇ ಒಳ್ಳೆ ಯಶಸ್ಸನ್ನು ಗಳಿಸಿದವರೇ ಅಥವಾ ಲೈಫಲ್ಲಿ ವಿನ್ ಆದವರೇ ವಿನ್ ಆಗ್ತಿರ್ತಾರೆ. ಅಂದರೆ ಯಶಸ್ಸು, ಸಾಧನೆ, ಹಣ, ಸಿರಿ ಸಂಪತ್ತು, ಪಾಸಿಟಿವಿಟಿ ಏನು ನಾವು ಪದೇ ಪದೇ ನೆನೆಸ್ತಾ ಇರ್ತೀವಿ ಲೈಫಲ್ಲಿ. ಆ ಒಂದು ಇವಾಗ ನಾವು ನೆಗೆಟಿವನ್ನು ಜಾಸ್ತಿ ಮಾತಾಡ್ತಿದ್ರೆ ನಮ್ಮ ಕಡೆ ನೆಗೆಟಿವ್ ಅಟ್ರ್ಯಾಕ್ಟ್ ಆಗುತ್ತೆ ಅಲ್ವಾ? ಹಾಗೆಯೇ ನಾವು ಪಾಸಿಟಿವ್ ಆಗಿದ್ದರೆ ನಮ್ಮ ಕಡೆ ಪಾಸಿಟಿವ್ ಅಟ್ರ್ಯಾಕ್ಟ್ ಆಗುತ್ತೆ. ನೀವು ಸಾಕಷ್ಟು ಜನ ಬೇಕಂದರೆ ಅಬ್ಸರ್ವ್ ಮಾಡಿ ನೋಡಿ, ಯಾರು ಶ್ರೀಮಂತರಾಗಿರ್ತಾರೆ ಅವ್ರು ಇನ್ನಷ್ಟು ಶ್ರೀಮಂತರಾಗ್ತಿರ್ತಾರೆ, ಯಾರು ಬಡವರಾಗಿರ್ತಾರೆ ಅವ್ರು ಇನ್ನಷ್ಟು ಬಡವರಾಗ್ತಾ ಇರ್ತಾರೆ. ಯಾಕಂದರೆ ಬಡವರು ನಾನಿಷ್ಟೇ, ನಮ್ಮ ಲೈಫ್ ಇಷ್ಟೇ ಅಂತ ಪದೇ ಪದೇ ನೆನೆಸಿ ನೆನೆಸಿ ಅವ್ರು ಪದೇ ಪದೇ ಕುಗ್ಗಿ ಕುಗ್ಗಿ ಅವ್ರು ಅದೇ ಆಗ್ತಾ ಇರ್ತಾರೆ. ಶ್ರೀಮಂತರು ಪಾಸಿಟಿವ್ ಆಗಿ ಯೋಚನೆ ಮಾಡಿ ಅವರು day by day, step by step ಮೇಲೆ ಹೋಗ್ತಾ ಇರ್ತಾರೆ. ಕಾರಣ ಇಷ್ಟೇ, ನಮ್ಮ ಮನಸ್ಥಿತಿಯಂತೆ ನಮ್ಮ ಪರಿಸ್ಥಿತಿ ನಿರ್ಮಾಣವಾಗತ್ತೆ. ಯದ್ಭಾವಂ ತದ್ಭವತಿ ಅಂತ ಹೇಳ್ತಾರಲ್ಲ ತಿಳಿದಂಥ ಹಿರಿಯರು, ಹಾಗೆ ಮೈ ಡಿಯರ್ಸ್, ನಾನು ಇವತ್ತು ಒಂದು ಇದಕ್ಕೆ ಎಕ್ಸಾಂಪಲ್ ಆಗಿ ಒಂದಷ್ಟು ಸ್ಟೋರೀಸನ್, ಒಂದಷ್ಟು ವಿಷಯಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೀವು ಒಂದು ಇಮ್ಯಾಜಿನ್ ಮಾಡ್ಕೊಳ್ಳಿ, ಏನು ಗೊತ್ತಾ, ಈಗ ನಿಮಗೆ 1 ಕೋಟಿ ಲಾಟ್ರಿ ಹೊಡೆದಿದೆ ಅಂತ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ಆ ಒಂದು ವಾರದಲ್ಲಿ ನಿಮಗೆ 1 ಕೋಟಿ ರೂಪಾಯಿ ಬಂದಿದೆ, ಬರುತ್ತೆ, ಕಲೆಕ್ಟ್ ಮಾಡ್ಕೊಂಡು ಹೋಗಿ ಅಂತ ನಿಮಗೆ ಹೇಳ್ತಾರೆ ಅಂತ ಅಂದ್ಕೊಳ್ಳಿ. ನಿಮ್ಮ ಕೈಯಲ್ಲಿ ಆಗ ಕವಡೆ ಕಾಸಿಲ್ಲ ಅಂದ್ರೂ ನಿಮ್ಮ ಮನಸ್ಸು ಎಷ್ಟು ಖುಷಿಯಾಗಿರುತ್ತೆ ಹೇಳಿ. ಕೋಟ್ಯಾಧಿಪತಿ ಆಗಿಬಿಟ್ಟಿದ್ದೀನೇನೋ, ಕೋಟ್ಯಾಧೀಶನಾಗ್ಬಿಟ್ಟಿದ್ದೀನೇನೋ ಅನ್ನೋ ಒಂದು ಇಮ್ಯಾಜಿನೇಷನಲ್ಲಿ ಖುಷಿಯಾಗಿರ್ತೀರ. ನನಗೆ ಕೋಟಿ ಸಿಕ್ಕಿದೆ ಅನ್ನೋ ಒಂದು ಫೀಲಲ್ಲಿರ್ತೀರ ನೀವು ಅಲ್ವಾ? ಹಾಗೆಯೇ ನೀವೊಂದು ಎಕ್ಸಾಮ್ ಬರೆದಿದ್ದೀರಾ ಅಂತ ಇಟ್ಕೊಳ್ಳಿ, ಒಂದೆರಡು ಕ್ವಶನ್ಸ್ ನಿಮ್ಗೆ ಡೌಟ್ ಇದೆ ಅಂತ ಇಟ್ಕೊಳ್ಳಿ. ಆ ಎರಡು ಕ್ವಶನ್ಗೆ ನೀವು ಆನ್ಸರ್ ಮಾಡಿಲ್ಲ, ಇನ್ನೆಲ್ಲ ಚೆನ್ನಾಗಿ ಮಾಡಿದ್ದೀರ. ಆದರೆ ನಿಮಗೆ ರಿಸಲ್ಟ್ ಬರೋದಕ್ಕೂ ಮುಂಚೆನೇ ಹೇಗೆ ಅನ್ನಿಸ್ತಾ ಇದೆ, ನಾನೆಲ್ಲಿ ಫೇಲ್ ಆಗಿಬಿಡ್ತೀನೋ, ನಾನೆಲ್ಲಿ ಫೇಲ್ ಆಗಿಬಿಡ್ತೀನೋ ಅಂತ ಅನ್ನಿಸ್ತಿದೆ. ಆ ಒಂದು ಮನಸ್ಥಿತಿ ನಿಮಗೇನಿದೆ, ನಾನು ಫೇಲ್ ಆಗಿಬಿಡ್ತೀನೋ, ನಾನು ಫೇಲ್ ಆಗಿಬಿಡ್ತೀನೋ ಅಂತ, ಅದು ನೆಗೆಟಿವನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ನೀವು ಫೇಲ್ ಆಗಿಬಿಡ್ತೀರ. ನೀವು ಏನು ಥಿಂಕ್ ಮಾಡ್ತಿರ್ತೀರ ನಿಮ್ಗೆ ಅದೇ ಸಿಗುತ್ತೆ ಅಲ್ವಾ? ಮೈ ಡಿಯರ್ಸ್, ಇನ್ನೊಂದೇನು ಗೊತ್ತಾ, ಇಲ್ಲಿ ನಾನು ಏನು ಹೇಳೋದಕ್ಕೆ ಬಯಸ್ತಿದ್ದೀನಿ ಅಂತಂದರೆ, ನೀವು ನಿಮ್ಮ ಭವಿಷ್ಯವನ್ನು, ನಿಮ್ಮ ಫ್ಯೂಚರ್ ಹೇಗಿರುತ್ತೆ ಅಂತ ನೀವು ಊಹೆ ಮಾಡ್ಕೊಳ್ತೀರಾ, ನೀವು ಬಲವಾಗಿ ನಿಮ್ಮ ಫ್ಯೂಚರ್ ಹೇಗಿರುತ್ತೆ ಅಂತ ನೀವು ನಂಬ್ತೀರಾ, ಆ ಥರ ನಿಮ್ಮ ಮುಂದಿನ ಭವಿಷ್ಯ ಆಗತ್ತೆ. ಹಾಗಾಗಿ ಮತ್ತು ಇನ್ನೊಂದೇನಪ್ಪ ಅಂದರೆ, ನಿಮ್ಮ ಪ್ರೆಸೆಂಟ್ ಮೂಮೆಂಟ್ ಕೂಡ ಹಾಗೇ ಇರುತ್ತೆ.
ಅದಕ್ಕೆ ಜೀವನದಲ್ಲಿ ಹೇಳೋದು ಸದಾ ನಾವು ಒಳ್ಳೆಯ ವಿಷಯಗಳನ್ನೇ ಯೋಚನೆ ಮಾಡಬೇಕು, ಒಳ್ಳೆಯದನ್ನೇ ಮಾತಾಡಬೇಕು. ಆಗ ನಿಜವಾಗ್ಲೂ ಒಳ್ಳೆಯದೇ ಆಗುತ್ತೆ. ಯಾರಿಗೆ ಗೊತ್ತು, ನಿಮಗೂ ಕೂಡ ಒಳ್ಳೆಯದಾಗಬಹುದೇನೋ, ಹೊಡಿಬಹುದೇನೋ ನಿಮಗೂ ಲಾಟ್ರಿ ಅಲ್ವಾ? ನಿಮ್ಮ ಭವಿಷ್ಯದ ಬಗ್ಗೆ ಸದಾ ಒಳ್ಳೆಯದನ್ನು ಆಲೋಚನೆ ಮಾಡಿ. ಒಳ್ಳೆಯದನ್ನು ಯೋಚನೆ, ಒಳ್ಳೆಯ ಯೋಚನೆಯಿಂದ ರಿಲೀಸ್ ಆಗುವಂಥ ಒಂದು ಎನರ್ಜಿ ನಿಮ್ಮ ಪ್ರೆಸೆಂಟ್ ಮೂಮೆಂಟನ್ನು ಕೂಡ ತುಂಬ ಹ್ಯಾಪಿಯಾಗಿ, ತುಂಬ ಖುಷಿಯಾಗಿ, ತುಂಬ ಸಂತೋಷವಾಗಿರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಆ ಒಂದು ಮೂಮೆಂಟನ್ನು ಬ್ಯೂಟಿಫುಲ್ ಮಾಡುತ್ತೆ. ಹಾಗೆ ನಾಳೆ ಒಳ್ಳೆಯದಾಗುತ್ತೆ ಅನ್ನೋದು ನಿಜ ಅಲ್ಲ, ಆದರೆ ಅದು ಕಲ್ಪನೆ, ಅದು ಮನಸ್ಸಿನ ಒಂದು ಭಾವ, ಭರವಸೆ ಅಲ್ವಾ? ಹಾಗೆಯೇ ನಾಳೆ ಕೆಟ್ಟದ್ದಾಗುತ್ತೆ ಅನ್ನೋದು ಕೂಡ ನಿಜ ಅಲ್ಲ, ಅದು ಕೂಡ ಕಲ್ಪನೆ, ಅದು ನಮ್ಮ ಮನಸ್ಸಿನ ಒಂದು ಭಾವ. ಆದರೆ ನಾವ್ಯಾಕೆ ಕೆಟ್ಟದ್ದಾಗುತ್ತೆ, ಹಾಗಾಗ್ಬಿಡುತ್ತೆ, ಹೀಗಾಗ್ಬಿಡುತ್ತೆ ಅಂತ ಯೋಚನೆ ಮಾಡಬೇಕು ಅಲ್ವಾ? ಆ ಒಂದು ಪ್ರೆಸೆಂಟ್ ಮೂಮೆಂಟು ಹಾಳು, ನಾಳೆ ಏನಾಗುತ್ತೋ ಅನ್ನೋ ಆತಂಕ, ಭಯ, ಕೀಳರಿಮೆ. ಅದರ ಬದಲಾಗಿ ನಾವು ಒಳ್ಳೆಯದೇ ಯೋಚನೆ ಮಾಡೋಣ, ನಮ್ಗೆ ಒಳ್ಳೆಯದೇ ಸಿಗ್ತಾ ಹೋಗುತ್ತೆ ಅಲ್ವಾ? ಮೈ ಡಿಯರ್ಸ್, ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಒಳ್ಳೆ ಕಾಮೆಂಟ್ ಕೊಡಿ, ಸಾಕಷ್ಟು ಜನರಿಗೆ ಶೇರ್ ಮಾಡಿ ನಮ್ಮ ಒಂದು ಚಾನಲನ್ನು ಅಂತ ಹೇಳ್ತಾ, ಮೈ ಡಿಯರ್ಸ್, ನಿಮ್ಮ ಲೈಫಲ್ಲಿ ಎಷ್ಟೇ ಕೆಟ್ಟದಾಗಿರಲಿ ದಿನಗಳು, ದಯವಿಟ್ಟು ಭರವಸೆ ಇರಲಿ, ಹೋಪ್ಸ್ ಕಳ್ಕೊಬೇಡಿ. ನಿಮ್ಮ ಒಂದು ಶ್ರಮ, ನಿಮ್ಮ ಒಂದು ಕೆಲಸ ನಿಮ್ಮನ್ನು ಗೆಲ್ಲಿಸುವಂಥ ಒಂದು ದಿನ ಖಂಡಿತ ಬರುತ್ತೆ, ಭರವಸೆ ಇರಲಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ಮೈ ಡಿಯರ್ಸ್, ಈ ಒಂದು ವಿಡಿಯೋ ನಿಮ್ಗೆ ಹೆಲ್ಪ್ ಆಗಿದೆ ಅಂತಂದರೆ, ಅಥವಾ ಯಾವುದೋ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂದರೆ, ಮತ್ತಷ್ಟು ಜನರಿಗೆ 10 ವಿಡಿಯೋ ಹಾಕಿದರೆ ಅದ್ರಲ್ಲಿ ಒಂದು ವಿಡಿಯೋ ಬೇರೆಯವ್ರಿಗೆ ಹೆಲ್ಪ್ ಆಗ್ಬೋದಲ್ವಾ, ಅವರ ಒಂದು ಲೈಫ್ ಚೇಂಜ್ ಆಗ್ಬೋದಲ್ವಾ ಒಂದು ವಿಡಿಯೋಯಿಂದ ಅಥವಾ ಒಂದು ಮಾತಿನಿಂದ ಅಲ್ವಾ? ಹಾಗಾಗಿ ಪ್ಲೀಸ್ ದಯವಿಟ್ಟು ಮೈ ಡಿಯರ್ಸ್ ಶೇರ್ ಮಾಡಿ, ಸಾಕಷ್ಟು ಜನರನ್ನು ತಲುಪಿಸಿ. Thank you.